ವಿಧಾನಸೌಧದ ಗದ್ದುಗೆದಾರರೇ, ಕಣ್ಣು ಬಿಡಿ, ಕಿವಿಯ ಕೊಡಿ, ಇಲ್ಲವೇ ಕುರ್ಚಿ ಬಿಟ್ಟು ಬಿಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಬಿಜೆಪಿಯ ಜನಪರ ಹೋರಾಟ.
ಕಾಂಗ್ರೆಸ್ ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಐ- ಐದು ಗ್ಯಾರಂಟಿ ಮೂಲಕ ನಾವು ನಿಮಗೆ ಒಂದು ಒಳ್ಳೆಯ ಯೋಜನೆ ಕೊಡ್ತೇವೆ ಎಂಬ ಒಂದು ಸುಳ್ಳು ದಾರಿಯಿಂದ, ಹಿಂದಿನ ದಾರಿಯಿಂದ ಇವತ್ತು ಅ- ಅಧಿಕಾರಕ್ಕೆ ಬಂದಿದ್ದೀರಿ. ಬಹುಶಃ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲಿಕ್ಕೆ ಹೋಗಬೇಡಿ, ಜನರು ಅದನ್ನು ಕೂಡ ಒಪ್ಪುವುದಿಲ್ಲ. ಅದರಿಂದಾಗಿ ನೈನ್ ಲೆವೆನ್ ಇರ್ಬೋದು, ಇವತ್ತು ಏಕವಿನ್ಯಾಸದ ಈ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಿ, ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ಯಾವ ರೀತಿ ಈ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಸೆನ್ಸ್ ಒಳಗಿನ ಈ ಒಂದು ಇದಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತಿದ್ರು, ಬಹುಶಃ ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡಿ ಅಂತ ಒಂದು ಎಚ್ಚರಿಕೆಯ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಮುಂದಿನ ದಿನಗಳಲ್ಲಿ ಕುತ್ಯಾರ್ ನವೀನ್ ಶೆಟ್ಟರ್ ಅವರು ಇವತ್ತು ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡ ನಂತರ ಬಹುಶಃ ಇವತ್ತು ಬಹಳಷ್ಟು ಜವಾಬ್ದಾರಿ ಅವರು ಹೆಗಲ ಮೇಲಿದೆ. ಏಕೆಂದ್ರೆ ನಿರಂತರವಾಗಿ ನಿಮ್ಮ ಅವಧಿಯ ಮುಗಿಯುವ ತನಕ ನಿರಂತರವಾಗಿ ಈ ಕಟ್ಟೆಗೆ ಒಂದು ಪರ್ಮನೆಂಟ್ ಶೀಟ್ ಹಾಕುವುದೊಂದು ಅಗತ್ಯತೆ ಮುಂದಿನ ದಿನಗಳಲ್ಲಿ ಬರ್ಬೋದು. ಏಕೆಂದ್ರೆ ಅಷ್ಟು ಸಮಸ್ಯೆಗಳಿದೆ. ಕೆಂಪು ಕಲ್ಲಿನ ಇರ್ಬೋದು, ನಮ್ಮ ಹೊಯ್ಗೆ ಸಮಸ್ಯೆ ಇರ್ಬೋದು. ಇವತ್ತು ನಮ್ಮ ಮೆಸ್ಕಾಂನ ಮೂಲಕ ಯೂನಿಟಿಗೆ ಮೂವತ್ತಾರು ಪೈಸೆಯನ್ನು ನಮ್ಮ ಜನರ ಜೇಬಿನಿಂದ ಕಿ- ಅದನ್ನು ಕದಿಯುವಂತ ಕೆಲಸ ಮಾಡಿದ್ದಾರೆ. ಯಾರು ಇಲಾಖೆಯ ಅಧಿಕಾರಿಗಳ ನಿವೃತ್ತಿಯ ಸಂದರ್ಭದಲ್ಲಿ ಅವರಿಗೆ ನಿವೃತ್ತಿ ವೇತನ, ಗ್ರ್ಯಾಚ್ಯುಟಿ ಕೊಡಲಿಕ್ಕೆ ಸರ್ಕಾರ ಅದನ್ನು ಒದಗಿಸಬೇಕಿತ್ತು. ಬಹುಶಃ ಅದನ್ನು ಕೂಡ ಜನರಿಂದ ಕಲೆಕ್ಟ್ ಮಾಡುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದರಿಂದಾಗಿ ಇವತ್ತು ಈ ರೀತಿಯ ಸರ್ಕಾರ ನಮ್ಮ ಜೀವಮಾನದಲ್ಲಿ ನಾವು ನೋಡಲಿಲ್ಲ. ಇದನ್ನು ನಾವೆಲ್ಲರೂ ಉಡುಪಿಯ ಜನರು ಒಗ್ಗಟ್ಟಾಗಿದ್ದು ಕೂಡ ಅದನ್ನು ಕಿತ್ತೆಗೆಸುವಂತ ಕೆಲಸ ಮಾಡದಿದ್ರೆ ಖಂಡಿತವಾಗಿ ನಮ್ಮ ಭವಿಷ್ಯದ ಪೀಳಿಗೆಗೆ ಕೂಡ ಬಹಳಷ್ಟು ಸಮಸ್ಯೆ ಎದುರಿಸುವಂತಹ ಒಂದು ವಾತಾವರಣ ನಿರ್ಮಾಣ ಆಗಬಹುದು. ಅದರಿಂದಾಗಿ ಸಿದ್ದರಾಮಯ್ಯನವರಿಗೆ ಉಡುಪಿಯ ಕೃಷ್ಣ ನಾಡಿನ ಮೂಲಕ ನಾನು ಪ್ರಾರ್ಥನೆ ಮಾಡ್ತೇನೆ, ಒಂದು ಒಳ್ಳೆಯ ಬುದ್ಧಿ ಕೊಡಲಿ. ಇನ್ನು ಇರುವಂತಹ ದಿನಗಳಲ್ಲಿ ಒಂದು ಜನರ ಪರವಾಗಿ ಕೆಲಸ ಮಾಡಿ, ಒಂದು ಒಳ್ಳೆಯ ರೀತಿಯಲ್ಲಿ ನಿವೃತ್ತಿಯನ್ನು ಪಡೆಯುವಂಥ ಕೆಲಸ ಮಾಡಿ, ಒಂದು ಜನರಿಗೆ ಒಂದು ಜನರಿಂದ ಒಂದು ಆಶೀರ್ವಾದವನ್ನು ಪಡೆಯುವಂಥ ಕೆಲಸ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಸಿದ್ದರಾಮಯ್ಯ ಇರ್ಬೋದು, ಅವರ ಇಡೀ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ ಅಂತೂ ಜನರು ನಿಮಗೆ ಆಶೀರ್ವಾದ ಅಲ್ಲ, ನಿಮಗೆ ಸಹಕಾರವನ್ನು ಕೂಡ ಮಾಡುವುದಿಲ್ಲ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಬಹಳ ಬೇರೆ ಬೇರೆ ಪದಾಧಿಕಾರಿಗಳು ಇವತ್ತು ಜವಾಬ್ದಾರಿ ಇಟ್ಕೊಂಡು ಕೆಲಸ ಮಾಡಿದಿರಿ. ಹಿಂದುಳಿದ ವರ್ಗದ ಮೋರ್ಚಾದ ಮೂಲಕ ಇದಕ್ಕೆ ಸಹಕಾರವನ್ನು ಸಿಕ್ಕಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನಪರ ಹೋರಾಟಕ್ಕೆ ತಾವೆಲ್ಲರೂ ಇದೇ ರೀತಿ ಕೈ ಜೋಡಿಸುವ ಮೂಲಕ ಉಡುಪಿಯ ಜಿಲ್ಲೆಯ ಜನರಿಗೆ ನ್ಯಾಯ ಒದಗಿಸುವಂತ ಕೆಲಸ ನಾವೆಲ್ಲರೂ ಜೊತೆಯಾಗಿ ಮಾಡುವಂತ ಹೇಳುತ್ತಾ ಈ ಒಂದು ಅವಕಾಶಕ್ಕಾಗಿ ವಂದಿಸುತ್ತಾ.
ಸರ್ಕಾರವನ್ನ ಆಗ್ರಹ ಮಾಡಿದ್ದಾರೆ. ಇದರ ಸಮಸ್ಯೆಯ ವಿಸ್ತಾರ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿ ಅಲ್ಲ, ಅದನ್ನ ಪರಿಹಾರ ಮಾಡುವ ಇಚ್ಛಾಶಕ್ತಿ ಅವರಲ್ಲಿ ಇಲ್ಲ ಅಂತ ಹೇಳುವಂಥದ್ದು ಎರಡು ವರ್ಷ ಚಿಲ್ಲರೆ ಆಯಿತು. ಆಲೋಚನೆ ಮಾಡಿ, ಮೊನ್ನೆ ಒಬ್ಬ ಕಾಂಗ್ರೆಸ್ ನಾಯಕರು ಒಂದಷ್ಟು ಜನ ಈ ಕಾರ್ಮಿಕರನ್ನ ಕರ್ಕೊಂಡು ಸಿದ್ದರಾಮಯ್ಯರಲ್ಲಿಗೆ ಹೋದರು. ಮೊನ್ನೆ ಇದೇ ಸಮಸ್ಯೆಯ ಬಗ್ಗೆ ಈ ನೈನ್ ಅಂಡ್ ಲೆವೆನ್ ಮರಳು ಮತ್ತು ಕೆಂಪು ಕಲ್ಲಿನ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತ ಹೇಳುವಂಥದ್ದು ಸಿದ್ದರಾಮಯ್ಯರ ಸ್ಟೈಲ್, ವರ್ಕಿಂಗ್ ಸ್ಟೈಲ್ ಅಥವಾ ಅವರು ಮಾತನಾಡುವ ಶೈಲಿ ನಮಗೆಲ್ಲ ಗೊತ್ತಿದೆ. ಏಯ್, ಯಾಕೋ ಬರ್ತೀಯಾ ಇಲ್ಲಿಗೆ? ಈ ಎರಡು ಜಿಲ್ಲೆಗಳು ಮುಂದಿನ ಚುನಾವಣೆಯಲ್ಲೂ ನಮ್ಗೆ ಓಟ್ ಕೊಡೋದಿಲ್ಲ ಅಣ್ಣ, ಯಾಕೆ ಸುಮ್ಮನೆ ಇದರ ಹಿಂದೆ ಓಡಾಡ್ತಿ, ಜನ ಅನುಭವಿಸ್ಲಿ ಅಂತ ಹೇಳುವಂತಹ ಧಾರ್ಷ್ಟ್ಯದ ಮಾತನ್ನು ಅವರು ಹೇಳಿದ್ದಾರೆ ಅಂತ ಹೇಳಿ. ಆದರೆ ಅವರಿಗೆ ಈ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತ ಹೇಳುವಂತಹ ಇಚ್ಛಾಶಕ್ತಿಯೇ ಇಲ್ಲ. ಏನು ಈ ಡಿ ಸಿ ಅವರು ಪತ್ರ ಬರೀಲಿಲ್ವೋ? ಶಾಸಕರ ಎಲ್ಲರ ಅಭಿಪ್ರಾಯವನ್ನ, ಪಿ ಡಿ ಒಗಳ ಅಭಿಪ್ರಾಯವನ್ನ ತೆಗೆದುಕೊಂಡು ಇಷ್ಟೊಂದು ಅರ್ಜಿಗಳಿದ್ದಾವೆ, ಅದನ್ನ ಅದನ್ನು ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದನ್ನ ಅವರಿಗೆ ಗೊತ್ತಿಲ್ಲದೆ ಏನೂ ಅಲ್ಲ. ಪರಿಹಾರ ಏನು ಅಂತ ಹೇಳುವಂಥದ್ದನ್ನ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಕೆಡಿಪಿಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿನ ಮುಖ್ಯ ನಿರ್ವಹಣಾಧಿಕಾರಿಗಳು ಅದನ್ನು ವಿವರಿಸಿ ಹೇಳಿದ್ರು. ಯಾರಿಗೆ? ನಮ್ಮ ಉಸ್ತುವಾರಿ ಸಚಿವರಿಗೆ. ಇಲ್ಲಿಯ ಉಸ್ತುವಾರಿ ಸಚಿವರಂತೂ ಅವರು ನಾಸ್ತಿ ಸರಿ ಸಚಿವರು, ಅವರು ಇದ್ದಾರೋ ಇಲ್ವೋ, ಒಂದು ಪ್ರತಿಭಟನೆ ಬಹುಶಃ ಕಾಣೆಯಾಗಿದ್ದಾರೆ ಅಂತ ಹೇಳುವುದಕ್ಕೋಸ್ಕರ ಮಾಡಬೇಕಾದಂತಹ ಅನಿವಾರ್ಯತೆ ಈ ಉಡುಪಿಯ ಜಿಲ್ಲೆಯಲ್ಲಿದೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರುವಂತದ್ದು, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕರಾವಳಿ ಜಿಲ್ಲೆಗಳ ಒಟ್ಟು ಭೌ- ಭೌಗೋಳಿಕ ವ್ಯವಸ್ಥೆಯೇ ಬೇರೆ. ನೀವು ಆಲೋಚನೆ ಮಾಡಿ. ಎರಡೇ ವಿಷಯಗಳನ್ನ ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಮೇಲ್ಗಡೆ ನದಿಗಳಿಂದ ಮರಳು ತೆಗೆದರೆ ಸಮಸ್ಯೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರಳು ತೆಗೆಯದಿದ್ದರೆ ಸಮಸ್ಯೆ. ನೀವು ಏನಾದರೂ ನಿಮ್ಮದು ಏನು ಶಿಸ್ತು ನಿಯಮ ಮಾಡ್ತೀರಿ ಅಂತ ಹೇಳಿದ್ರೆ ನಿಯಮವನ್ನ ಕೊಡಿ. ಗ್ರಾಮ ಠಾಣಾ ಬಗ್ಗೆ ಹೇಳಿದ್ರು, ಅಲ್ಲಿ ಮೇಲ್ಗಡೆ ಭೂಮಿ ಒಂದು ಕಡೆ, ಮನೆ ಒಂದು ಕಡೆ. ಭೂಮಿಯಲ್ಲೇ ಮನೆ ಇರುವ ವ್ಯವಸ್ಥೆ ಇಲ್ಲ. ಅದು ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮಲೆನಾಡು ಪ್ರದೇಶಗಳಲ್ಲಿ. ನಮ್ಮ ಕೃಷಿ ಭೂಮಿ ಎಲ್ಲಿದೆ ಅದರಲ್ಲೇ ನಮ್ಮ ಮನೆ ಇದೆ. ಆ ಒಂದು ಮನೆಯ ಭೂ ಪರಿವರ್ತನೆಗೋಸ್ಕರ ಒಬ್ಬ ಎಷ್ಟು ಕಷ್ಟ ಬರಬೇಕು. ಇದರ ಬಗ್ಗೆ, ಇದರ ವಿಸ್ತಾರವನ್ನ ನಾವೇನಾದರೂ ಆಲೋಚನೆ ಮಾಡಿದರೆ ನನಗೆ ಒಮ್ಮೊಮ್ಮೆ ಕಾಣ್ತದೆ, ಉದ್ದೇಶಪೂರ್ವಕವಾಗಿ ಈ ದಕ್ಷಿಣ ಕನ್ನಡ ಉಡುಪಿಯ ಜಿಲ್ಲೆಯ ಜನರನ್ನ ಸಮಸ್ಯೆಗೆ ಸಮಸ್ಯೆಯಲ್ಲಿಯೇ ಅವರು ಬದುಕಬೇಕು ಅಂತ ಹೇಳುವಂತಹ ಉದ್ದೇಶದ ಜೊತೆಗೆ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಹ ಭಾವನೆ ಬರ್ತದೆ. ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ ಹೇಳುವಂಥದ್ದು ಯಾಕೆ ಕೇಳಿ, ಎಲ್ಲ ಜಿಲ್ಲೆಗಳಿಂದ ಇಲ್ಲಿಗೆ ಕೆಲಸಕ್ಕೆ ಬರ್ತಾರೆ. ಇಲ್ಲಿ ಜನರು ಕೊಡುವಂತಹ ಸಂಬಳವೂ ಅಧಿಕ ಇದೆ. ಕನ್ವರ್ಷನ್ ಆಗಲಿಲ್ಲ, ನೈನ್ ನೈನ್ ಸಿಗ್ಲಿಲ್ಲ ಅಂತ ಹೇಳಿ ಆದರೆ ಆರ್ಥಿಕ ಚಟುವಟಿಕೆಗೆ ಬಹಳ ದೊಡ್ಡ ಹಿನ್ನಡೆ. ಸಾವಿರಾರು ಜನ ಕಾರ್ಮಿಕರಿಗೆ ಕೆಲಸ ಇಲ್ಲ, ಸಿಮೆಂಟ್ನವನಿಗೆ ವ್ಯಾಪಾರ ಇಲ್ಲ, ಪೇಂಟಿನವನಿಗೆ ವ್ಯಾಪಾರ ಇಲ್ಲ, ಇವರಿಗೆಲ್ಲ ವ್ಯಾಪಾರ ಇಲ್ಲ, ಕಾರ್ಮಿಕರ ಕೈಯಲ್ಲಿ ಹಣ ಇಲ್ಲ ಅಂತ ಹೇಳಿ ಆದರೆ ಅಂಗಡಿಯವನಿಗೆ ವ್ಯಾಪಾರ ಇಲ್ಲ, ಅಂಗಡಿಯವನಿಗೆ ವ್ಯಾಪಾರ ಇಲ್ಲ ಅಂತ ಹೇಳಿದ ತಕ್ಷಣ ಸಹಜವಾಗಿ ಇಡೀ ಆರ್ಥಿಕ ಸ್ಥಿತಿ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಕರಾವಳಿದ್ದು ಸ್ಥಗಿತಗೊಳ್ಳುತ್ತದೆ, ಸ್ಥಗಿತಗೊಂಡಿದೆ. ನಮ್ಮಲ್ಲಿ ಒಬ್ಬರು ವ್ಯಾಪಾರಸ್ಥರು ಹೇಳ್ತಿದ್ರು, ಮೇಸ್ತ್ರಿ ಕೆಲಸ ಮಾಡುವವರು ಸಮೇತ ಇವತ್ತು ನನಗೆ ಸಾಮಾನು ಕಟ್ಟಲಿಕ್ಕಾದರೂ ಅಂಗಡಿಯಲ್ಲಿ ಕೆಲಸ ಕೊಡಿ ಅಣ್ಣ ಅಂತ ಹೇಳಿಕೊಂಡು ಇವತ್ತು ಕೆಲಸ ಕೇಳುವಂತಹ ಸ್ಥಿತಿಗೆ ಬಂದಿರುವಂತಹ ಒಂದು ಪರಿಸ್ಥಿತಿ ನಮ್ಮಲ್ಲಿ ಆಗಿದೆ. ಈ ದೃಷ್ಟಿಯಲ್ಲಿ ನಮ್ಮ ಈ ಹೋರಾಟ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ನಾಡ್ದು ವಿಧಾನ ಸಭೆಯಲ್ಲಿ ಅಧಿವೇಶನ ಪ್ರಾರಂಭವಾಗುವುದರ ಮೊದಲು ಈ ಸಮಸ್ಯೆಗೆ ಪರಿಹಾರ ಕೊಡಬೇಕು. ಕೊಡ್ಲಿಕ್ಕೆ ಆಗುದಿಲ್ವಾ? ಆಗ್ತದೆ, ಆಗ್ತದೆ. ಕಾನೂನು ಇರುವಂಥದ್ದು ಜನರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ. ಕಾನೂನಿಗೋಸ್ಕರ ಜನರಿರುವುದಲ್ಲ, ಜನರಿಗೋಸ್ಕರ ಕಾನೂನು ಇರುವಂಥದ್ದು. ಇವತ್ತು ಹೈಕೋರ್ಟಿನ ಒಂದು ಆದೇಶವನ್ನ ಎದುರಿಟ್ಟುಕೊಂಡು ಇಲ್ಲಿಯವರೆಗೆ ಯಾವುದೇ ತಡೆ ಇಲ್ಲದೆ ಗ್ರಾಮ ಪಂಚಾಯತಿನಲ್ಲೇ ಕೊಡುವಂತಹ ವ್ಯವಸ್ಥೆ ಇದ್ದದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಗೆ ಗ್ರಾಮ ಪಂಚಾಯತಿನಲ್ಲೇ ಕೊಡುವಂತಹ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳುವಂಥದ್ದನ್ನ ನಾವು ಈ ಸಭೆಯ ಮೂಲಕ ಸರ್ಕಾರವನ್ನ ಆಗ್ರಹಿಸ್ತೇವೆ. ಯೋಚನೆ ಮಾಡಿ, ಕಾನೂನು ಬೇಕಾದಾಗ ಹೇಗೆ ಮಾಡ್ತಾರೆ ಇವರೆಲ್ಲ ಆಲೋಚನೆ ಮಾಡೋದು ಹೇಗೆ ಅಂತ ಹೇಳಿ ಕೇಳಿದ್ರೆ, ಬೆಂಗಳೂರಿನ ದೃಷ್ಟಿಯಲ್ಲಿ ಬೆಂಗಳೂರಿನ ಪರಿಸ್ಥಿತಿಯನ್ನ ಹಳ್ಳಿಗೆ ತಂದು ಹಳ್ಳಿಯವ ನಾನೊಂದು ಮನೆ ಕಟ್ತೇನೆ ಅಂತ ಹೇಳಿದ್ರು ಕೂಡ ಮನೆ ಕಟ್ಟದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿ ಆದರೆ ಇದು ಸರ್ಕಾರದ ಬೇಜವಾಬ್ದಾರಿಯನ್ನ ತೋರಿಸ್ತದೆ. ಕಳೆದ ಎರಡು ವರ್ಷಗಳನ್ನ, ಎರಡೂವರೆ ವರ್ಷಗಳನ್ನ ಕಾಂಗ್ರೆಸ್ ಆಡಳಿತ ಮಾಡಿದಂತಹ ರೀತಿಯನ್ನು ಒಮ್ಮೆ ಆಲೋಚನೆ ಮಾಡಿ. ನಮ್ಮ ಎರಡು ಜಿಲ್ಲೆಗಳನ್ನ ಹೊರತುಪಡಿಸಿದರೆ ಎರಡು ಸಾವಿರ ಕೊಡ್ತೇನೆ, ಎರಡು ಸಾವಿರ ಕೊಡ್ತೇನೆ ಅಂತ ಹೇಳುವಂತಹ ಹೆಸರಿನಲ್ಲಿ ಇವತ್ತು ಎರಡು ಸಾವಿರ ಕೊಟ್ಟು ಇಡೀ ರಾಜ್ಯವನ್ನೇ ಕ್ರಯಕ್ಕೆ ತೆಗೆದುಕೊಂಡ ಹಾಗೆ, ಇಡೀ ಜನರನ್ನೇ ಕ್ರಯಕ್ಕೆ ತೆಗೆದುಕೊಂಡ ಹಾಗೆ ಒಂದು ರೀತಿಯಲ್ಲಿ ಸರ್ವಾಧಿಕಾರಿ ಮನೋವೃತ್ತಿಯ ಜೊತೆಗೆ ಧಾರ್ಷ್ಟ್ಯದಿಂದ ವರ್ತಿಸ್ತಾ ಇದ್ದಾರೆ.
ಕೆಲಸ ಕೊಡಬೇಕು ಸ್ವಾಮಿ, ಕೆಲಸ ಮಾಡುವ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಅದು ಸರ್ಕಾರದ ಜವಾಬ್ದಾರಿ. ಅದು ಬಿಟ್ಟು ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಒಂದು ಹಪಾಪಿಯಲ್ಲಿ ಐದು ಗ್ಯಾರಂಟಿಗಳು. ಕಾಂಗ್ರೆಸ್ಸಿನ ಸಭೆ ಆದರೆ ಸಭೆಯಲ್ಲಿ ನೀವು ನೋಡಿ, ಬೇರೆ ಏನೂ ಮಾತಾಡ್ಲಿಕ್ಕೆ ಅವರಿಗೆ ವಿಷಯ ಇಲ್ಲ.